ಹೀರೋ ಮೋಟಾರ್ ಕಾರ್ಪ ಕಂಪನಿ ವತಿಯಿಂದ ಹೊಸ ದ್ವಿಚಕ್ರ ವಾಹನ ಹೀರೋ ಡೆಸ್ಟಿನಿ ಒಂದು ಹಂಡ್ರೆಡ್ ಇಪ್ಪತ್ತೈದು ಸಿಸಿ ಯ ಬೈಕ್ ಬಿಡುಗಡೆ ಸಮಾರಂಭವು ನಗರದ ಶ್ರೀ ವೆಂಕಟೇಶ ಹೀರೋ ಶೋರೂಂನಲ್ಲಿ ನಡೆಯಿತು. ವಿಧಾನಪರಿಷತ್ ಸದಸ್ಯರಾದ ಬಿಜಿ ಪಾಟೀಲ್ ಅವರು ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಹೊಸ ಹೀರೋ ಡೆಸ್ಟಿನಿ ಒಂದು ಹಂಡ್ರೆಡ್ ಇಪ್ಪತ್ತೈದು ಸಿಸಿ ಯ ಬೈಕ್ ಅನಾವರಣಗೊಳಿಸಿದರು. ಈ ಸಂದರ್ಭದಲ್ಲಿ ವೆಂಕಟೇಶ್ವರ ಶೋರೂಂ ಮಾಲೀಕರು ಕೃಷ್ಣಜಿ ಕುಲಕರ್ಣಿ, ಕೆಕೆಆರ್ಟಿಸಿ ವ್ಯವಸ್ಥಾಪಕ ನಿರ್ದೇಶಕರಾದ ರಾಜಪ್ಪ, ಅಂಗವಿಕಲರ ಕಲ್ಯಾಣಾಧಿಕಾರಿ ಸಾದಿಕ್ ಹುಸೇನ್, ದೇವೇಂದ್ರ ಕುಲಕರ್ಣಿ, ಕಂಪನಿಯ ಕಮರ್ಷಿಯಲ್ ಮ್ಯಾನೇಜರ್ ವೆಂಕಟೇಶ್ ಆಚಾರ್ಯ ಹಾಗೂ ವೆಂಕಟೇಶ್ ಆಟೋ ಮೋಟಾರ್ ಸಿಬ್ಬಂದಿಯವರು ಇತರರು ಇದ್ದರು.
ನಮ್ಮ ಕಂಪನಿಯ ವತಿಯಿಂದ, ಹೀರೋ ಮೋಟಾರ್ ಕಾರ್ಪ್ ಲಿಮಿಟೆಡ್ ಕಂಪನಿಯ ವತಿಯಿಂದ ಹೊಸದಾಗಿ ಮಾರುಕಟ್ಟೆಗೆ ಬಿಡುಗಡೆ ಆಗಲಿರುವ ಹೊಸ ಡೆಸ್ಟಿನಿ ಒನ್ ಟ್ವೆಂಟಿ ಫೈವ್ ಸ್ಕೂಟರ್ನ ಮಾರುಕಟ್ಟೆಗೆ ಬಿಡುಗಡೆ ಸಮಾರಂಭ ಶೋರೂಮ್ನಲ್ಲಿ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ನಮ್ಮ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಭಾರತೀಯ ಜನತಾ ಪಕ್ಷದ ಹಿರಿಯ ನೇತಾರರು, ಮಾನ್ಯ ವಿರಾ ವಿಧಾನ ಪರಿಷತ್ತಿನ ಸದಸ್ಯರು ಹಾಗೂ ಈ ಭಾಗಕ್ಕೆ ಒಂದು ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಅವರು, ಬಹಳ ದೊಡ್ಡ ಉದ್ಯಮಿಗಳು. ಅವರು ನಮ್ಮ ಕರೆಗೆ ಓಗೊಟ್ಟು ಬಹಳ ಬಿಡುವಿನ ಬಹಳ ಒತ್ತಡದಲ್ಲಿದ್ದರು ಇವತ್ತು ಕೆಲಸದಲ್ಲಿ, ಆದರೂ ಸಹಿತ ನಮ್ಮ ಮಾತಿಗೆ ಓಗೊಟ್ಟು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರ ಅಮೃತ ಹಸ್ತದಿಂದ ಮತ್ತು ಉದೇ ಉಳಿದ ಎಲ್ಲ ಗಣ್ಯರ ಅಮೃತ ಹಸ್ತದಿಂದ ಇವತ್ತು ವಾಹನವನ್ನು ಮಾರುಕಟ್ಟೆಗೆ ಬಿಡುಗಡೆ ಮಾಡ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ವೈಯಕ್ತಿಕವಾಗಿ, ನಮ್ಮ ಸಂಸ್ಥೆಯ ವತಿಯಿಂದ ಮತ್ತು ನಮ್ಮ ಎಲ್ಲ ಸಿಬ್ಬಂದಿಗಳ ವತಿಯಿಂದ ಅವರಿಗೆ ಹಾರ್ದಿಕ ಹಾರ್ದಿಕ ಸ್ವಾಗತವನ್ನು ಕೋರ್ತೇನೆ. ಇದು N E K R T C ವ್ಯವಸ್ಥಾಪಕ ನಿರ್ದೇಶಕರಾದಂಥ ಸನ್ಮಾನ್ಯ ಶ್ರೀ ರಾಚಪ್ಪ ಸಾಹೇಬರು ಕೂಡ ನಮ್ಮ ಕರೆಗೆ ಓಗೊಟ್ಟು ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ನನ್ನ ವೈಯಕ್ತಿಕವಾಗಿ ಹಾರ್ದಿಕ ಸ್ವಾಗತ. ಅದೇ ರೀತಿಯಾಗಿ ನನ್ನ ಆತ್ಮೀಯರು ಮತ್ತು ಕಲಬುರಗಿ ಜಿಲ್ಲೆಯ ಅಂಗವಿಕಲ ಕಲ್ಯಾಣಾಧಿಕಾರಿಗಳಾದಂಥ ಸನ್ಮಾನ್ಯ ಶ್ರೀ ಸಾದಿಕ್ ಹುಸೇನ್ ಸಾಹೇಬರು ಕೂಡ ಇಂಥ ಒಂದು ಆ, ಒತ್ತಡದ ಕೆಲಸದಲ್ಲಿಯೂ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಾನು ತಮ್ಮೆಲ್ಲರ ಪರವಾಗಿ ನನ್ನ ವೈಯಕ್ತಿಕವಾಗಿ ಹಾರ್ದಿಕವಾದ ಸ್ವಾಗತ. ಅದೇ ರೀತಿಯಾಗಿ ನಮ್ಮ ಕಂಪನಿಯ ಕಮರ್ಷಿಯಲ್ ಮ್ಯಾನೇಜರ್ ಆದಂಥ ಸನ್ಮಾನ್ಯ ಶ್ರೀ ವೆಂಕಟೇಶ್ ಆಚಾರ್ಯ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಹಾರ್ದಿಕವಾದಂಥ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತು ಬಹಳ ನಿರೀಕ್ಷಿತವಾದಂಥ ಇದೇನು one twenty five C C Destini ಅಂತೇನೇನು scooter ಬರ್ತಾ ಇದೆ ಮಾರುಕಟ್ಟೆಗೆ, ಇದು ಅತ್ಯಂತ ಅತ್ಯಾಧುನಿಕವಾಗಿದೆ ಮತ್ತು ಒಂದು ನೂರ ಇಪ್ಪತ್ತೈದು ಸಿ ಸಿಗಳನ್ನು ಹೊಂದಿದ್ರಿಂದ ಈ ಕ್ಲಾಸ್ನಲ್ಲಿ ಈ ಏನು ರೇಂಜ್ ಇದೆ ಒನ್ ಟ್ವೆಂಟಿ ಫೈವ್ ಸಿ ಸಿನಲ್ಲಿ ಎಲ್ಲ ಬೇರೆ ಕಾಂಪಿಟೇಟರ್ಸ್ಗಿಂತ ಕೂಡ ಅತ್ಯುತ್ತಮವಾದಂಥ ಫೀಚರ್ಸ್ಗಳನ್ನು ಹೊಂದಿದ್ದು, ಇವತ್ತು ಅದನ್ನು ನಾವು ಮಾರುಕಟ್ಟೆಗೆ ಬಿಡುತ್ತಾ ಬಿಡುಗಡೆ ಮಾಡ್ತಾ ಇದ್ದೀವಿ. ಅದನ್ನು ತಾವು ಮಾರು ಬಿಡುಗಡೆ ಆದ ನಂತರ ತಾವೆಲ್ಲರೂ ಕೂಡ ಟೆಸ್ಟ್ ಡ್ರೈವ್ ನೋಡ್ಬೋದು. ಯಾಕಂದರೆ ಹೊಸ ವಾಹನ ಟೆಸ್ಟ್ ಡ್ರೈವ್ ನೋಡಿದರೆ ಕೂಡ, ನೋಡಿದ ಮೇಲೇ ಕೂಡ ಅದರದ್ದು ಸಾಮರ್ಥ್ಯ ಮತ್ತು ಏನು ಫೀಚರ್ಸ್ ಇದೆ ಎಲ್ಲ ಗೊತ್ತಾಗ್ತದೆ. ಅದರ ಸದುಪಯೋಗವನ್ನು ತಾವೆಲ್ಲರೂ ಪ- ಪಡೆದುಕೊಳ್ಬೇಕಂತ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಇನ್ನೊಂದು ಮ ಅದೇ ರೀತಿಯಾಗಿ ನಮ್ಮ ಎಲ್ಲ ವಾ- ಇವರು ಪತ್ರಕರ್ತ ಮಿತ್ರರು ಬಂದಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ವತಿಯಿಂದ ನನ್ನ ವೈಯಕ್ತಿಕವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತಾ ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಬ್ರೇಕ್ ಓಪನಿಂಗದಲ್ಲಿ ಉಪಸ್ಥಿತಿರುವ ನಮ್ಮ ಕೆ ಎಸ್ ಆರ್ ಟಿ ಸಿಯ ಎಮ್ ಡಿ ಆದ ರಾಜಪ್ಪನವರೇ ಮತ್ತು ಹೀರೋ ಶೋರೂಮಿನ ಮಾಲೀಕರಾದ ವೆಂಕಟೇಶ್ ಕುಲಕರ್ಣಿಯವರೇ ಮತ್ತು ಶ್ರೀ ಸಾಧುಕ್ ಹುಸೇನ್ ಅವರೇ ಮತ್ತು
ವೆಂಕಟೇಶ್.
ವೆಂಕಟೇಶ್ ಅವರೇ ಮತ್ತು ಇಲ್ಲಿ ಬಂದಂಥ ಎಲ್ಲ ಪತ್ರಿಕಾ ಮತ್ತು ಮಾಧ್ಯಮರೇ ಮತ್ತು ಶೋರೂಮಿನ ಎಲ್ಲ ಕ ಕೆಲಸಗಾರರೇ, ನಮ್ಮ ಕುಲಕರ್ಣಿ ಸಾಹೇಬರು ಭಾಳ ನಮಗೆ ಬೆಳಗ್ಗೆ ಫೋನ್ ಮಾಡಿ ಹೇಳಿದ್ರು, ಬರಬೇಕಂದ್ರು. ಅದಕ್ಕೆ ಐದೂವರೆಗೆ ನಾವು ಇಲ್ಲಿ ಬಂದಿದ್ದೆವು ಅಂದರೂ. ಮತ್ತು ಮೊನ್ನೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಕಡೆದು ನಾಲ್ಕು ವೆಹಿಕಲ್ಗಳನ್ನು ಕೊಟ್ಟಿದ್ದೆವು. ನಿಮ್ಮ ಇದೇ ಶೋರೂಮ್ನಿಂದ ತೊಗೊಂಡಿದ್ದೆವು. ಸರ್ವಿಸ್ ಚೆನ್ನಾಗಿದೆ, ವೆಹಿಕಲ್ ಭಾಳ ಚೆನ್ನಾಗಿದೆ ಮತ್ತು ನಮಗೆ ಭಾಳ ಸಂತೋಷ ಅನ್ನಿಸ್ತದೆ. ಇವತ್ತಿನ ದಿನ ಈ ಕಾರ್ಯಕ್ರಮಕ್ಕೆ ಬಂದು ಕುಲಕರ್ಣಿಯವರು ಮಾಡಿದಂಥ ಸಾಧನೆ ನೋಡಿ ನಮಗೆ ಭಾಳ ಸಂತೋಷ ಆಗುತ್ತೆ ಹೇಳಿ ನಾನು ಎರಡು ಮಾತು.
ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಮಾನ್ಯ ವಿಧಾನ ಪರಿಷತ್ತಿನ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಿ ಜಿ ಪಾಟೀಲ್ ಅವರೇ ಮತ್ತು ಈ ಒಂದು ಹೀರೋ ಬಿಲ್ಡಿಂಗಿನ ಓನರ್ ಆಗಿರ್ತಕ್ಕಂಥ ವೆಂಕಟೇಶ್ ಕುಲಕರ್ಣಿ ಸಾಹೇಬ್ರೆ ಮತ್ತು ಸಾದಿಕ್ ಅವರೇ ಮತ್ತು ವೆಂಕಟೇಶ್ ಮ್ಯಾನೇಜಿಂಗ್ ಮಾರ್ಕೆಟಿಂಗ್ ಅವರೇ, ಎಲ್ಲ ಪೇಪರ್ದವರೇ, ಮಾಧ್ಯಮ ಮಿತ್ರರೇ, ಭಾಳ ಹೊಸದಾಗಿ ಬಿಡುಗಡೆ ಆಗಿರ್ತಕ್ಕಂಥ ಹೀರೋ ಒನ್ ಟ್ವೆಂಟಿ ಫೈವ್ ಇಡೀ ವರ್ಲ್ಡ್ನಲ್ಲೇ ಅತಿ ಹೆಚ್ಚು ಮಾರಾಟವಾಗಿರುವ ಒಂದು ಕಂಪನಿ ಅಂತಂದು ಹೇಳ್ತಾ ಮಾಹಿತಿ ಬಂದಿದೆ ನಮಗೆ. ಒಳ್ಳೆಯ ಶುಭವಾಗಲಿ, ಒಳ್ಳೆಯ ಚೆನ್ನಾಗಿದೆ ಅಂತ, ಮಾಡೆಲ್ ಕೂಡ ಚೆನ್ನಾಗಿದೆ. ಮೆಟಲ್ಲಿಂದ ಮಾಡಿರುವಂಥದ್ದು ಮಾ ವೆಹಿಕಲ್ಲು ಮತ್ತು ಫಿಫ್ಟಿ ನೈನ್ ಕಿಲೋಮೀಟ್ರು ಮೈಲೇಜ್ ಬರುತ್ತದೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ಈಗಲೂ ತಾನೇ ಸಾಹೇಬರು, ಎಮ್ ಎಲ್ ಸಿ ಸಾಹೇಬ್ರು, ನಾನು ತೊಗೊಂಡು ಹೋಗ್ತೀನಿ ಅಂತ ಕುಂತಾರೆ ಅವರು. ಅವರು ನಾಳೆನೂ ಹೋಯ್ತಾರೆ ಅಂತಂದು.
ನಾಳೆ ಹೋಯ್ತೇವೆ ಸರ್, ನಾಳೆ.
ಅವ್ ಅದಕ್ಕೆ ಇನ್ನೂ ಹೆಚ್ಚಿನ ಒಂದು ಮಾರ್ಕೆಟ್ ಸಿಗಲಿ ಅಂತಂದು ನಾನು ಶುಭ ಹಾರೈಸ್ತೇನೆ. ನಮಸ್ಕಾರ.
ಸಭೆಯಲ್ಲಿ ಒಂದು ಚಿಕ್ಕ ಕಾರ್ಯಕ್ರಮ ಮಾಡಿದ್ದಾರೆ, ಆದರೂ ಚೆನ್ನಾಗಿ ಆಯೋಜನೆ ಮಾಡಿದ್ದೀರಿ ಸರ್ ಅವರು. ಈಗ ನಮ್ಮ ಇಲಾಖೆಯಿಂದ ನಾವು ವಿಕಲಚೇತನರಿಗೆ ಸುಮಾರು ಒಂದು ವರ್ಷದಲ್ಲೇ ಹೀರೋ ಶೋರೂಮಿಂದ ಐನೂರಕ್ಕೂ ಹೆಚ್ಚು ಗಾಡಿಗಳನ್ನು ಪರ್ಚೇಸ್ ಮಾಡಿದ್ದೇವೆ. ಇದೊಂದು ನಮ್ಮ ಹೀರೋ ಕಂಪ್ನಿಯ ಒಂದು ಬಹಳ ಕೋಆಪರೇಟಿವ್ ಕಂಪ್ನಿಯೂ ಇದೆ. ನಮ್ಗೆ ಸಹ ತುಂಬ ಸಹಕಾರ ನಮ್ಮ ವಿಕಲಚೇತನರಿಗೆ.
ಅಲ್ಲ, ಇಲ್ಲಿಂದನೇ ಪರ್ಚೇಸ್ ಮಾಡಿದ್ರಿ?
ಸರ್, ಇಲ್ಲೇ ಇದೇ ಕಂಪ್ನಿಯಿಂದ, ಇಲ್ಲಿಂದೇನೆ ಸರ್.
ಹೌದಾ? ಟೆಂಡರ್.
ಒಂದು ಐದುನೂರಕ್ಕಿಂತ ಮೇಲೆ ಗಾಡಿಗಳು ನಾವು ಪರ್ಚೇಸ್ ಮಾಡಿದ್ದೀವಿ ಸರ್ ಈ ಹೋದ ವರ್ಷದಲ್ಲೇ, ಇದೇ ಫೈನಾನ್ಷಿಯಲ್ ಇಯರಲ್ಲಿ. ಮತ್ತು ಇನ್ನು ಮುಂದೇನು ಈಗ ಹೀರೋ ಶೋರೂಮ್ ನಮ್ಮ ಲಾಸ್ಟ್ ಇಯರ್ ಫೋರ್ ತೌಸಂಡ್, ಇಡೀ ಸ್ಟೇಟಿಗೆ ನಾಲ್ಕು ಸಾವಿರ ಗಾಡಿ ತೊಗೊಂಡಿದ್ದೀವಿ ಹೀರೋ ಶೋರೂಮಿಂದ. ಈಗ ನಾವು ಗ- ಕಲಬುರಗಿಯಲ್ಲಿ ಮಾತ್ರ ಇಲ್ಲಿ ಸ ಈ ಕಂಪ್ನಿಯಿಂದ, ಸಾಹೇಬರು ಶೋರೂಮಿಂದ ಒಂದು ಐದುನೂರು ಗಾಡಿ ತೊಗೊಂಡಿದ್ದೀವಿ. ಚೆನ್ನಾಗಿ ಸರ್ವಿಸ್ ಇದೆ. ನಮ್ಮ ಎಲ್ಲ ವಿಕಲಚೇತನರು ತುಂಬ ಖುಷಿಯಾಗಿದ್ದಾರೆ. ಎನಿ ಟೈಮ್, ಎನಿ ಒಂದು ಕಾಲಲ್ಲೇ ಸಾಹೇಬರು ಅಟೆಂಡ್ ಮಾಡ್ತಾರೆ. ಏನೇ ಕಂಪ್ಲೇಂಟ್ ಇದ್ರು ನೇರ ಸಾಹೇಬ್ ಕುಲಕರ್ಣಿ ಸರೇ ಅಟೆಂಡ್ ಮಾಡ್ತಾರೆ. ಅದು ಭಾಳ ಸಂತೋಷದ ವಿಷಯ. ಇವತ್ತೊಂದು ಉತ್ತಮವಾದ ಗಾಡಿ ಲಾಂಚ್ ಮಾಡಿದ್ದಾರೆ. ಈಗ ನೆಕ್ಸ್ಟ್ ನಾವು ಇದನ್ನು ಸಜೆಸ್ಟ್ ಮಾಡ್ತೀವಿ ಡಿಪಾರ್ಟ್ಮೆಂಟಿಗೆ ಡಿಪಾರ್ಟ್ಮೆಂಟಿಗೆ ಸಜೆಸ್ಟ್ ಮಾಡ್ತೀವಿ. ಒಳ್ಳೆ ಕ್ವಾಲಿಟಿ ಇದೆ, ಹೆವಿ ಮಟೀರಿಯಲ್ ಇದೆ. ನಮ್ಮ ವಿಕಲಚೇತನರಿಗೆ ಮೈಲೇಜ್ ಮುಖ್ಯ. ಅದಕ್ಕೆ ಮೈಲೇಜ್ ಇರೋಂಥ ಈ ಗಾಡಿಯನ್ನು ನಾವು ಸಜೆಸ್ಟ್ ಮಾಡ್ತೀವಿ ಸರ್ ನೆಕ್ಸ್ಟ್ ಅಂತೇಳಿ ನಾನು ಒಂದೆರಡು ಮಾತನ್ನು ಮುಗಿಸ್ತೀನಿ. ನಮಸ್ತೆ.
ಸೊ ನಮಗೆ ಮೊದಲಿನಾಗ ಮಾರ್ಕೆಟ್ ಮೊದಲೇನಾಗ್ತಿತ್ತು, ಯಾವುದೇ ಕಂಪ್ನಿದು ನಮ್ಮದೇ ಹೀರೋ ಅದ ಅನ್ಕೋರಿ, ಹೀರೋ ಬೈಕ್ ಬೇಕಂತಂದ್ರೆ ನೀವೇನು ಮಾಡೋದು ಮಾಡೋದು ಬುಕ್ ಮಾಡ್ಬೇಕಾಗ್ತಿತ್ತು. ನಾಲ್ಕು ತಿಂಗಳು, ಐದು ತಿಂಗಳು ವೇಟ್ ಮಾಡ್ಬೇಕಾಗಿತ್ತು. ಈಗ ಕಾಂಪಿಟೇಷನ್ ಭಾಳ ಆಗ್ಯದ. ಸೊ ಕಾಂಪಿಟೇಷನ್ ಭಾಳ ಆಗ್ಯದ. ನಮಗೆ ಪ್ರಾಡಕ್ಟ್ ಮೊದಲು ಇಂಥ ಇಂಥ ಕಸ್ಟಮರ್ ಏನು ಬೇಕು ಅದನ್ನು ನಾವು ಮಾಡ್ಬೇಕು. ಅದಕ್ಕೆ ಬೆಸ್ಟ್ ಇನ್ ಕ್ಲಾಸ್, ನಿಮ್ಗೆ ಕಸ್ಟಮರ್ಗೆ ಏನು ಬೇಕು ತಿಳ್ಕೊಂಡು ನಾವು ಪ್ರಾಡಕ್ಟ್ ಇದನ್ನು ಲಾಂಚ್ ಮಾಡಿದ್ದೀವಿ. ಫಸ್ಟ್ ಆಫ್ ಆಲ್ ಇದರಲ್ಲಿ ಫೀಚರ್ಸ್ ನೋಡ್ಬೇಕಾದ್ರೆ ನೀವು ಲೆಗ್ ಸ್ಪೇಸ್ ಆಗಲಿ, ಬೂಟ್ ಸ್ಪೇಸ್ ಆಗಲಿ, seat, flat seat, Destini F B C ಅಂತ ಫುಲ್ ಬಾಡಿ ಚೇಂಜ್. ಇದನ್ನು ಬೇರೆ ಮೊದಲೂ ಡೆಸ್ಟಿನಿ ಇದೆ, ಇದು ನೋಡಿದ್ರೆ ಫುಲ್ ಬಾಡಿ ಚೇಂಜ್ ಆಗಿದೆ. ನಮ್ಮ ಜನ್ರೇಷನ್ ಯಾವ ರೀತಿ ಬೇಕು ಆ ರೀತಿ ಮಾಡಿದ್ವಿ ಅದ್ರಂಗೆ. ಸೊ ನೆಕ್ಸ್ಟ್ ಇನ್ನು ಅಪ್ಕಮಿಂಗಲ್ಲಿ ನಾವು ಎಕ್ಸ್ಟ್ರೀಮ್ ಟೂ ಫಿಫ್ಟಿ ಲಾಂಚ್ ಮಾಡ್ತಾ ಇದ್ವಿ ಮತ್ತು ಇದು ಎಕ್ಸ್ಪಲ್ಸ್ ಟೂ ಟೆನ್ ಮಾಡ್ತಾ ಇದ್ವಿ. ಸೊ ಮತ್ತು ಸುಮಾರು ಆ, ಬರ್ತದೆ. ಗ್ರಾಹಕರಿಗೆ ಏನು ಬೇಕೋ ಅದ್ರ ಪ್ರಕಾರ ನಾವು ಮಾಡ್ತಾ ಇದ್ವಿ. ಯಾಕಂದ್ರೆ ಕಾಂಪಿಟೇಷನ್ ಭಾಳ ಆಗ್ಯದ. ನಾವು ಕಾಂಪಿಟೇಷನ್ ಜೊತೆ ನಾವು ಹೋಗ್ಬೇಕಾಗ್ತದೆ. ಸೊ ಇದು product best in class, best in segment ಮತ್ತು ರೇಟ್ ಎಲ್ಲದಕ್ಕಿಂತ ಕಡಿಮೆ. ಒನ್ ಟ್ವೆಂಟಿ ಫೈವ್ ಸಿ ಸಿಯಲ್ಲಿ ಎಲ್ಲದಕ್ಕಿಂತ ರೇಟ್ ಕಡಿಮೆ ಇದೆ. ಸೊ ನಾವು ಹೇಳೋದಕ್ಕಿಂತ ನಿಮಗೆ ಅನುಭವಿಸ್ರಿ ಎಲ್ಲರೂ. ನೀವು ಏನು ಮಾಡ್ರಿ, ಟೆಸ್ಟ್ ರೈಡ್ ತೊಗೊಂಡ್ರೆ ಗೊತ್ತಾಗ್ತದೆ ಸೊ ಹೇಗಿದೆ ಅಂತ. ಸೊ ಸೊ ನಮ್ಮ ಆ, ನಮ್ಮ ಶೋರೂಮಿನ ಮಾಲೀಕರ ಭಾಳ ಕೋಪ್ರೇಟಿವ್ ನಮ್ಮ ಜೊತೆ. ಮತ್ತು ಅವರು ಕರ್ನಾಟಕದಲ್ಲೇ ಇದು ಏನಂತಾರಲ್ಲ, ಟೆಂಡರ್ ತರೋದ್ರಲ್ಲಿ ಫಸ್ಟ್ ನಂಬರ್ ಒನ್. ಸೊ ಈ ಸ್ಕೂಟ್ರನ್ನು ಒನ್ ಟೆನ್, ಮೊದಲೆಲ್ಲ ಒನ್ ಟೆನ್ ಸಿ ಸಿ ಇರ್ತಿತ್ತು, ಒನ್ ಟ್ವೆಂಟಿ ಫೈವ್ನು ರೆಕಮೆಂಡ್ ಮಾಡಿ, ಗೌರ್ಮೆಂಟ್ಗೆ ರೆಕಮೆಂಡ್ ಮಾಡಿ. ಇದು ಯಾಕಂತಂದ್ರೆ ಮೈಲೇಜ್ ಜಾಸ್ತಿ ಚೆನ್ನಾಗಿದೆ ಮತ್ತು ಪವರ್ ಅದೇ ಸ್ಮೂತ್, ಮತ್ಲಬ್ ಇದು ಫ್ಯಾಮಿಲಿಗೆ ಸೂಟಬಲ್. ಸೊ ಹಿಂಗಾಗಿ ಇದನ್ನು ಪ್ರಮೋಟ್ ಮಾಡಬೇಕು. ತಾವೆಲ್ಲ ಶಿವಕುಮಾರ್ ಆ್ಯಂಡ್ ಟೀಮ್, ದೇವರಾಜ್ ಸರ್ ಎಲ್ಲರೂ ಟೆಸ್ಟ್ ರೈಡ್ ಕೊಡ್ರಿ, ಇದನ್ನು ಮಾರಾಟ ಮಾಡ್ರಿ ಅಂತ ಹೇಳಿ ನಾನು ಒಂದೆರಡು ಮಾತು.
ನನ್ನ ಹೆಸರು ಶಿವಕುಮಾರ್ ಅಂತ. ನಾನು ಹೀರೋ ಶೋರೂಮ್ ಮ್ಯಾನೇಜರ್. ಸೊ ನಾ ಗಾಡಿ ಬಗ್ಗೆ ಒಂದೆರಡು ಮಾತಾಡ್ತೀನಿ. I feel very proud to inform you all that our Hero is the world number one company, two wheeler company for the last twenty years.
Eighteen years we are world
Hero Splendor is a world number one motorcycle, which motorcycle highest sales. We, we thank to all our customers and well wishers, financiers and leaders for making our Hero world number one two wheeler company and the most trustable brand in our two-wheeler market. Hero is known for quality and durable product which best in class performance and mileage. Our Hero company and we the authorized dealer always have customer centric approach with best service support. With increase in urban market two-wheeler requirements, our Hero company has pleased to launch the best ever scooters for the customers, which we have hope will meet all the except performance for the scooter to our customers. I am pleased to inform you that the technical specification of our newly launched Hero Destini one twenty-five c c scooters has follows. Our, He- our Hero Destini one twenty-five scooters comes with an powerful and high mileage Xtec engine with nine B H P power and seven thousand R P M with fifty-nine kilometer mileage. Standard mileage.
highest sir, fifty nine.
Highest fifty-nine kilometer mileage, standard mileage.
ಸ್ಕೂಟರ್ನಲ್ಲಿ ಯಾವುದೂ ಇಷ್ಟು mileage ಇಲ್ಲ.
And the second thing, our Hero Destini comes with three variants. First one is L X, and that's next section. Second one is Z X, and third one is Z X Plus. And third point is our Hero Destini comes with biggest tires in class, which gives, uh, accent road grip the vehicle. And the fourth point is our Hero Destini comes with highly one twenty-five engine, and the seat height is eleven, eleven twenty-five millimeters, and the length is eighteen sixty-two millimeters, and weight is seven oh three millimeters, which give our most more comfortable in during, and the ground clearance is one sixty-two. And the next part is the features about the pro-, Destini. The max power is nine B H P power and eight thousand seven thousand R P M, and the max torque is ten point four at five thousand five R P M, and the front tire is ninety by ninety, and the rear tire is eighty, hundred by eighty. The, uh, the vehicle weight is one hundred fifteen kilograms. The sy-, system having is self and kick system both. The ex-showroom price of V X is eighty-two thousand five hundred eighty-six, the V X, and the Z X is ninety-one thousand four hundred thirty-six, and the Z X Plus is ninety-two four thirty-six. Thank you to everybody.